ಈ ಚಿಕ್ಕ ರಾಕ್ಷಸಿ. ಸೊ ಅವಳಿಗೆ ತಿನ್ಸೋಣ ರೊಟ್ಟಿ, ತುಪ್ಪ, ಹುಣ್ ಚಟ್ನಿ, ಹಾಲು ಅಂತ. Kiran ನೋಡಿ ಬಂದ ತಕ್ಷಣ ವ್ಲಾಗ್ ನೋಡ್ತಾ ಇದ್ದಾರೆ. ಅಷ್ಟೊತ್ತು ಅಲ್ಲೇ ಆಟ ಆಡ್ತಿದ್ದ ನೀನು, ಕೈಗೆ ಏನು ಹಾಕೊಂಡಿದ್ಯಾ?
ಬನ್ನಿ.
ಮೊಳಕೆ ಬಂದಿದೆ ಚೆನ್ನಾಗಿ. ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು ನಾನು ರೊಟ್ಟಿ ಮಾಡೋದ್ರ ಜೊತೆಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ರೊಟ್ಟಿ ನಾನು ಏನಕ್ಕೋಸ್ಕರನೇ ಮಾಡ್ತಾ ಇರೋದು, ಹೆಂಗೆ ಬರುತ್ತೋ ಹಂಗೆ ಮಾಡಿಬಿಡೋಣ ಅಂತ ಚಿಕ್ಕ ಚಿಕ್ಕದಾಗೇ ಮಾಡ್ತಾಯಿದ್ದೀನಿ. ಯಾವಾಗ ರೊಟ್ಟಿ ಮಾಡೋಕ್ಕೆ ಹೋದಾಗೆಲ್ಲ ದಪ್ಪನೇ ಬರುತ್ತೆ, ಕಿರಣ್ಗೆ ಇಷ್ಟ ಆಗಲ್ಲ, ತಿನ್ನಲ್ಲ ಅವರು. ಸೊ ಅದಕ್ಕೆ ನಾನು ರೊಟ್ಟಿ ಅಪರೂಪಕ್ಕೆ ಮಾಡೋದು, ಜೋಳದ ರೊಟ್ಟಿ. ಸೊ ಏನಾಗಿ ಅಟ್ಲೀಸ್ಟ್ ಚಿಕ್ಕ ಚಿಕ್ಕದು ಎಷ್ಟು, Kiran ಆಫೀಸ್ಗೆ ಹೋಗಿದ್ರಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೋತಾ ಇದ್ದೀನಿ. ಯಾನ ಅಂತೂ ಫುಲ್ ಅವಳಿಗೆ ಹಬ್ಬ, ಕಟ್ಟೆ ಮೇಲೇ ಮಾಡಬೇಕು, ಅದು ಮ್ಯಾಟೆಲ್ಲ ಇಟ್ಬಿಟ್ಟು ಮಾಡೋಕ್ಕಾಗಲ್ಲ ರೊಟ್ಟಿ. ಸೊ ಅದಕ್ಕೇ ಕಟ್ಟೆನೇ ಕ್ಲೀನ್ ಮಾಡ್ಕೊಂಡು ಅಲ್ಲೇ ಮಾಡ್ತಾಯಿದ್ದೆ. ನೋಡಿ ಯಾರು ರೆಕಾರ್ಡ್ ಮಾಡ್ತಾ ಇದ್ದಾರೆ ನಾನು ರೊಟ್ಟಿ ಮಾಡೋದನ್ನ ಅಂತ. ಮೊಬೈಲ್ ರೆಕಾರ್ಡ್ ಆನ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ನಾನು ನೋಡಿದ್ರೆ ಆನ್ ಆಗಿದೆ, ಓಕೆ ಬಿಡು ಅವಳಿಗೆ ಕೊಟ್ಬಿಡೋಣ ಅಂತ ಬಿಟ್ಬಿಟ್ಟೆ.
ನೀನು.
ಏನು ಮಾಡ್ಬೇಕು ನಾನು?
ನೀನು.
ಏನು ಮಾಡಬೇಕು? ಏನು ಬೇಕು? ಇವಾಗ ಏನೋ ಜಸ್ಟ್ ಸ್ನಾನ ಆಯಿತು. ಸೊ ಜಸ್ಟ್ 4 ರೊಟ್ಟಿ ಮಾಡಿದ್ದೀನಿ ಸಾಕು, ಏನಾಗ ತಿನ್ಸೋಣ ಅಂತ. ಇದು ಮಾಡೋಕ್ಕೆ ಎಷ್ಟೊತ್ತಾಯಿತು. ಇವಳು ನೋಡಿ ಮಾಡೋಷ್ಟಕ್ಕೆ ಹೆಂಗೆ ಮಾಡಿದಾಳೆ, ಇಲ್ಲೆಲ್ಲ ಕಿತ್ತಾಡಿದಾಳೆ. ಏನು ಹ್ಯಾಂಡ್ ವಾಶ್ ಮಾಡಿಸ್ಬೇಕಾ?
ತಯ್ಯ.
ಸೊ ಅವಳಿಗೆ ತಿನ್ಸೋಣ ರೊಟ್ಟಿ, ತುಪ್ಪ, ಹುಣ್ ಚಟ್ನಿ, ಹಾಲು ಅಂತ.
ತಯ್ಯ ತಯ್ಯ. ದೀಪ ದೀಪ ದೀಪ.
ಸೊ ನೋಡಿದ್ರಲ್ಲ ಈಯ ಹೆಂಗೆ ಕೂಗ್ತಾ ಇದ್ದಾಳೆ Deepa Deepa ಅಂತ. ಅವಳು ಹೆಸರು ಇಟ್ಟು ಕರೆಯೋದು ಯಾವಾಗ ಅಂದರೆ ಫುಲ್ ಅವಳಿಗೆ ಟಯರ್ಡ್ ಆದಾಗ, ನಿದ್ದೆ ಮಾಡಬೇಕು ಅಂದಾಗ, ಆ ಥರ ಟೈಮಲ್ಲಿ ಫ್ರಸ್ಟ್ರೇಟ್ ಆದಾಗ ಕರೀತಾಳೆ. Deepa Deepa ಅಂತ ಅಳ್ತಾ ಇದ್ಲು ಅವಳು, ಎತ್ಕೋ ಎತ್ಕೋ ಅಂತ. ಮೇಲೆ ಕಟ್ಟೆ ಎಲ್ಲ ಹಂಗಾಗಿದೆ, ವರ್ಷವರೆಗೂ ತಡಿ ತಡಿ ಅಂತ ಇದ್ದೆ ಅಷ್ಟೇ. ಸೊ ಕಿರಣ್ಗೂ ಅಷ್ಟೇ, ಬೆಳಗ್ಗೆ ಎದ್ದಿದ ತಕ್ಷಣ ಪ್ರೀತಿಯಿಂದ ಕಿಲಾನ್ ಅಂತಿರ್ತಾಳೆ. ಅವಳು ಒಂಥರ ಕೇಳಿಸ್ಕೊಳ್ಳೋದೆ ನಮ್ಮ ಹೆಸ್ರನ್ನ ಇಷ್ಟು ಚೆನ್ನಾಗಿದೆಯಾ ಅಂತ ಅನ್ಸ್ಬಿಡುತ್ತೆ ಅವ್ರ ಬಾಯಿಂದ ನಮ್ಮ ಹೆಸರು ಬಂದುಬಿಟ್ರೆ. ಎಷ್ಟು ಕ್ಯೂಟಾಗಿರುತ್ತೆ Deepa Deepa ಅನ್ನೋದು. ಅದು ಕಿರಣ್ದು ಸೂಪರಾಗಿರುತ್ತೆ ಕಿಲಾನ್ ಅಂತ. ಸೊ ಅದೇ ಬೇಗ ಬೇಗ ಎಲ್ಲ ಮಾಡ್ಕೊಂಡು ಕಟ್ಟೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ರೊಟ್ಟಿ ಮಾಡೋದಿರಲಿ ಎಷ್ಟು ಇದಾಗುತ್ತಂದರೆ, ಈಯಾನ ಕೂಡ ಸುಮ್ಮನೆ ಕೂತ್ಕೊಂಡಿರಲಿಲ್ಲ, ಎಲ್ಲ ಹಿಟ್ಟೆಲ್ಲ ತೊಗೊಂಡು ಎಲ್ಲ ಕಡೆ ಎಸ್ದಾಡೋದೆಲ್ಲ ಮಾಡಿಬಿಟ್ಟಿದ್ಲು. ಸೊ ಹಂಗು ಹಿಂಗು ಬರೀ ಚಿಕ್ಕ ಚಿಕ್ಕದು 4 ಮಾಡ್ಕೊಂಡೆ ಅಷ್ಟೇ. Kiran ಇದ್ರೂ ಅವರು ಅಷ್ಟೊಂದು ತಿನ್ನಲ್ಲ, ಯಾಕಂದರೆ ಅವ್ರಿಗೆ ತುಂಬ ನಮ್ಮಮ್ಮ ಮಾಡೋ ಥರ ಇಷ್ಟ ಆಗುತ್ತೆ. ಫುಲ್ ಅಮ್ಮ ತೆಳ್ಳಗೆ ಮಾಡ್ತಾರೆ, ನಂಗೆ ಆ ಥರ ಎಲ್ಲ ಬರಲ್ಲ. ಬಟ್ ಹೆಂಗೆ ಬರುತ್ತೋ ಹಂಗೆ ಟ್ರೈ ಮಾಡ್ಕೊಂಡಿದ್ದೀನಿ. ನನಗೆ ಒಂದು 3, ಇಯಾನಾಗ ಒಂದು ಮಾಡಿದೆ. ಸೊ ಅವಳಿಗೆ ಅದನ್ನೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದಕ್ಕೆ ಸ್ವಲ್ಪ ತುಪ್ಪ, ಹುಣ್ ಚಟ್ನಿ ಮತ್ತು ಬಿಸಿ ಬಿಸಿ ಹಾಲು ಹಾಕಿದ್ರೆ ಅದು ಸಾಫ್ಟ್ ಆಗಿಬಿಡುತ್ತೆ, ಅವಳಿಗೂ ತಿನ್ನೋಕೆ ಕೂಡ ಈಸಿ ಇರುತ್ತೆ.
ಸೊ ಇದು ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿ ಕೊಟ್ಟರೆ ಮಕ್ಕಳಿಗೆ ಹೆಲ್ದಿ ಫುಡ್.
ಹೋಗಿದ್ದಾರೆ, ನಾವು ಹೋಗೋಣ ಬೇಗ, ಪೂಲ್ಗೆ ಹೋಗೋಣ ಆಯಿತಾ? ಪೂಲ್ಗೆ ಹೋಗಿ ಪಪ್ಪ ಮಮ್ಮ ಲಲ್ಲಿ ಅಕ್ಕ ಬೇಕಾ, ತೂತು ಅಕ್ಕ ಬೇಕಾ, ಇಬ್ಬರು ನಾವೆಲ್ಲರೂ ಹೋಗೋಣ.
ಸೊ ಅಲ್ಲೇ ಅಡುಗೆ ಮನೇಲೇ ಕುಣಿಸ್ಬಿಟ್ಟು ತಿನ್ನಿಸ್ತಾ ಇರ್ತೀನಿ ಜಾಸ್ತಿ. ಇವಾಗ ಇವಾಗ ನಾನು ಅಡುಗೆ ಮನೇಲೇ ಅವಳಿಗೆ ಅಲ್ಲೇ ಅಡುಗೆ ಎಲ್ಲ ರೆಡಿ ಮಾಡಿಬಿಟ್ಟು ಅಲ್ಲೇ ಕಟ್ಟೆ ಮೇಲೆ ಕುಣಿಸಿ ತಿನ್ನಿಸ್ಬಿಡ್ತೀನಿ. ಅದು ಎಲ್ಲ ಅದು ನೋಡ್ಕೊಂಡೆಲ್ಲ ತಿನ್ಕೊಬಿಡ್ತಾಳೆ. ಕಿಚನಲ್ಲಿ ಐಟಮ್ಸ್ ಎಲ್ಲ ಇರುತ್ತಲ್ಲ, ಸೊ ತಿಂತಾಯಿದ್ಲು. ಹಂಗೆ ಅವಳಿಗೆ ಇವಾಗ ಇವಾಗ ಸ್ವಲ್ಪ ಪೂಲ್ ಹುಚ್ಚಿಡ್ದ್ಬಿಟ್ಟಿದೆ. ದಾಂಡೇಲಿಲಿ ಹೋಗಿ ಬಂದಿದ್ವಲ್ಲ, ನೀರಲ್ಲೆಲ್ಲ ಆಟ ಆಡಿದ್ದು, ಅದು ವ್ಲಾಗ್ ನೋಡ್ತಾ ಇದ್ಲು. ಟಿವಿಲಿ ಹಾಕಿದ್ದೆ ನಮ್ಮದೇ ವ್ಲಾಗ್. ಅವಳು ನೋಡಿ ಅವಳದೇ ಅವಳೇ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟು ಪೂಲ್ ಪೂಲ್ ಅಂತ ಇದ್ದಾಳೆ.
ಎಗರ್ತಾಳೆ ನೋಡಿ ಕೆಳಗಡೆ. ಇಷ್ಟೊತ್ತು ಲಲ್ಲಿ ಹತ್ರ ಆಟ ಆಡ್ತಾ ಇದ್ಲಾ.
ಅಲ್ಲಿ.
ಬಾಯಿಲಿ ಬರ್ತಾರ ಬಾ.
ಬಾಲು.
ಬಾಲಾ ಎಲ್ಲಿದೆ?
ಅಲ್ಲಿ ಅಲ್ಲಿ ಅಲ್ಲಿ.
ಸೊ ಊಟ ಆಯಿತು. ಊಟ ಆಡಿ ಒಂದು ಸ್ವಲ್ಪ ಆಗಿದ ತಕ್ಷಣ ಸ್ವಲ್ಪ ಹೊತ್ತು ಆಟ ಆಡ್ತಾ ಇದ್ಲು. ಲಲ್ಲಿ ಸ್ಕೂಲಿಂದ ಬಂದ್ಲಾ, ಆಯಿತು, ಅಲ್ಲಿ ಹೋಗಿದ್ಲು. ಇಷ್ಟೊತ್ತು ಆಟ ಆಡಿ ಇವಾಗ ಬಂದಿದ್ದಾಳೆ. ಏನು ನೀರು ಬೇಕಿತ್ತು, ಅದಕ್ಕೆ ಬಂದಿದ್ದಾಳೆ.
ಅಲ್ಲಿ.
ನೀರು ಕುಡ್ದಾ? ಎಲ್ಲಿದೆ ನಿನ್ನ ಬಾಟಲ್?
ಅಲ್ಲಿ.
ಎಲ್ಲಿ ಎಲ್ಲಿ
ಅಲ್ಲಿ.
ಕಾಣಿಸ್ತಾ ಇಲ್ಲ ಅಮ್ಮ ನನಗೆ. ಅಯ್ಯೋ ಗಾಡ್ ಬ್ಲೆಸ್, ಕಾಣಿಸ್ತಿಲ್ಲ. ಎಲ್ಲಿದೆ ಈ ಚಿಕ್ಕ ರಾಕ್ಷಸಿ?
Um.
అట్లా.
Um. Um.
ಸೊ ಎದುರುಗಡೆ ಮನೆ ಬಂದಿದ್ರು, ಆಟ ಆಡ್ಕೊಂಡು ಕುತ್ಕೊಂಡಿದ್ರು. ಎಷ್ಟೊತ್ತಾಯ್ತು ಅಲ್ಲೇ ಹೋಗಿದ್ದಾಳೆ. ಯಾವಾಗಿಂದ ಕೂಗ್ತಾ ಇದೀನಿ, ಬರ್ತಾನೆ ಇಲ್ಲ. ಯಾಕಂದರೆ ಅವಳಿಗೆ ಹಾಲು ರೆಡಿ, ಇಲ್ಲಿ ಮಿಲ್ಕ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಬಟ್ ಇನ್ನೂ ಬರ್ತಾ ಇಲ್ಲ. ಇಲ್ಲಿ ನಂದು ಟೀ ಕೂಡ ರೆಡಿ ಆಗಿದೆ. ಸೊ ಅವಳದು ಹೆಂಗಿದ್ರು ಬಿಸಿ ಇದೆ ಹಾಲು, ಇವಾಗ ತಾನೇ ಜಸ್ಟ್ ಕಾಯಿಸಿದ್ದೀನಲ್ಲ. ಸೊ ನಾನು ಟೀ ಕುಡಿಯೋಷ್ಟಕ್ಕೆ ಅದು ತಣ್ಣಗಾಗುತ್ತೆ, ಹೋಗಿ ಕರ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಬಂದರೆ ಪರವಾಗಿಲ್ಲ, ಇಲ್ಲಾಂದರೆ ಹೋಗಿ ನಾನು ಎಳ್ಕೊಬಂದು ಹಾಲು ಕುಡಿಸ್ಬೇಕು ಅವಳಿಗೆ. ಇಲ್ಲ ಅಂದರೆ ಹಂಗೆ ಆಟ ಆಡ್ಕೊಂಡು ಇದ್ಬಿಡ್ತಾಳೆ. ಯಾಕಂದರೆ 2 ಡೇಸ್ ಅವ್ರು ಇರಲಿಲ್ಲ, ಊರಿಗೆ ಹೋಗಿದ್ರು ಲಲ್ಲಿ ಅವರೆಲ್ಲ. ಮನೆ ಯಾರೂ ಇರಲಿಲ್ಲ. ಹೋಗಿ ಹೋಗಿ ಡೋರ್ ತರ್ತಾ ಇದ್ಲು, ಲಲ್ಲಿ ಲಲ್ಲಿ ಅಂತ ಕೂಗ್ತಾ ಇದ್ಲು. ಪಾಪ ಅನಿಸ್ತಾ ಇತ್ತು ಅವಳಿಗೆ. ಒಬ್ಳೇ ಇದ್ದಿದ್ದು ಬೋರ್ ಆಗ್ಬಿಟ್ಟಿದೆ. ಯಾಕಂದ್ರೆ ಇಷ್ಟು ದಿನ ಅವಳ ಜೊತೆನೇ ಆಟ ಆಡ್ತಾ ಇದ್ಲಲ್ವಾ. ಸಾಯಂಕಾಲ ಅವಳು ಸ್ಕೂಲಿಂದ ಬಂದರೆ ಸಾಕು, ಅವ್ರ ಜೊತೆನೇ ಇದ್ಬಿಡ್ತಾಳೆ ಆಟ ಆಡ್ಕೊಂಡು. ಸೊ 2 ಡೇಸ್ ಅವ್ರು ಊರಿಗೆ ಹೋಗಿದ್ರು ಅಂತ ಸಖತ್ ಮಿಸ್ ಮಾಡ್ಕೊಂಡಾಳೆ. ಎಷ್ಟು ಸರಿ ಲಲ್ಲಿ ಲಲ್ಲಿ ಅಂತ ಜಪ ಮಾಡಿದಾಳೋ ಏನೋ. ಸೊ ಇವಾಗ ಲಲ್ಲಿ ಬಂದಿದ್ದಾಳೆ, ಆಯ್ತಿನ್ನ ಇಬ್ಬರು ಆಟ ಆಡ್ಕೊಂಡಲ್ಲೇ ಇದ್ದಾರೆ. ಸೊ ಅಷ್ಟೊತ್ತಿಗೆ ನಾನು ಬೇಗ ಟೀ ಕುಡ್ಕೊಬಿಡ್ತೀನಿ, ಆಮೇಲೆ ಅವಳು ಬಂದಮೇಲೆ ಹಾಲು ಕುಡಿಸ್ಬೇಕು. ಆಟ ಆಡ್ತಿದ್ದ ನೀನು, ಕೈಗೆ ಏನು ಹಾಕೊಂಡಿದ್ಯಾ?
ಬಲಿ.
ಬಳೆನಾ? ನಿನ್ನ ಟಾಯ್ಸ್ ಎಲ್ಲ ಎಲ್ಲಿದೆ?
ಅಲ್ಲಿ.
ಅಲ್ಲಿದ್ಯಾ? ಎತ್ತಿಡು.
ಹತ್ತು.
ಎಲ್ಲೋಗ್ತಿದ್ಯಾ? ಬಾಯ, ಇವಾಗ ತಾನೇ ಬಂದಿದ್ಯಾ, ಮತ್ತೆಲ್ಲಿಗೆ ಹೋಗ್ತೀಯಾ?
ತಾತ.
ಟಾಟಾ ಹೋಗ್ತೀಯಾ? ಎಲ್ಲಿಗೆ?
ಅಲ್ಲಿ. ನಿನ್ನೆ.
ಈ ಕಳ್ಳಿ ಮನೇಲಿ ಇರು ಸ್ವಲ್ಪ. ಹಾಂ, ಎಲ್ಲೋಗ್ತೀಯಾ? ಇದು ಎಷ್ಟು ಚೆನ್ನಾಗಿದೆ, ಅಲ್ಲೇ ತೊಗೊಂಬಂದಿದ್ದು. ತುಳಸಿ ಹತ್ರ ಇಡ್ತಾ ಇದ್ದೀನಿ ದೀಪ ಹಚ್ಚಿ.
2, 9.
ಸೊ ಇಯಾನ ಅಲ್ಲಿ ಮಲ್ಕೊಂಡಿದ್ದಾಳೆ, ಸೋಫಾ ಮೇಲೆ ಮಲಗಿಸಿದ್ದೀನಿ. ಅಲ್ಲಿ ದೀಪ ತೊಗೊಂಬಂದಿದ್ವಲ್ಲ ನಾವು, ಮಣ್ಣಿಂದು, ಮಸ್ತಾಗಿದೆ. ಎಷ್ಟೊತ್ತಾಯ್ತು ದೀಪ ಎಷ್ಟು ಚೆನ್ನಾಗಿ ಉರಿತಾ ಇದೆ. ಅದು ಒಂಥರ ಕವರ್ ಆಗಿರುತ್ತೆ, ಗಾಳಿ ಬಂದ್ರೂ ಆಗಲ್ಲ. ಸಖತ್ತಾಗಿದೆ, ನಂಗೆ ಭಾಳ ಇಷ್ಟ ಆಯಿತು. ಅದೇ ಆಯಿತು, ಇದು ತೊಗೊಂಡಿದ್ದು ವರ್ತ್ ಅಂತ ಅನಿಸ್ತು. ಸೊ ಇಯಾನ ಕೂಡ ಮಲ್ಕೊಂಡಿದ್ದಾಳೆ, ಇಲ್ಲೇ ಹಾಲಲ್ಲೇ ಮಲಗಿಸಿದ್ದೀನಿ. ಸೊ ಏನೋ ಚೆನ್ನಾಗಿ ನಿದ್ದೆ ಹೊಡಿತಿದ್ದಾಳೆ, ಸಖತ್ ಆಟ ಆಡಿದ್ಲು. ಮಧ್ಯಾಹ್ನ ಸರಿಗೆ ಮಲ್ಕೊಳ್ಳಿಲ್ಲ, ಅದಕ್ಕೆ ಇವಾಗ ಬಂದು ಮಲಗಿದ್ದಾಳೆ. ಅಷ್ಟೊತ್ತಿಗೆ ಅವಳು ಎದ್ದೊಳಕ್ಕೆ ಮುಂಚೆ ಬೇಗ ಅಡುಗೆ ಮಾಡಿಬಿಡೋಣ ಅಂತ. ಇನ್ನೇನು 1 ಅವರಲ್ಲಿ Kiran ಕೂಡ ಬರ್ತಾರೆ. ಹೆಂಗಿದ್ರು ಕಾಲು ನೆನ್ಸಿಟ್ಟಿದ್ದೆ, horse gram ಬರುತ್ತಲ್ಲ ಅದು ಮೊಳಕೆ ಎಲ್ಲ ಬಂದಿದೆ ಚೆನ್ನಾಗಿ. ಸೊ ಅದರಿಂದನೇ ಏನಾದರೂ ಪಲ್ಯ ಮತ್ತು ಸಾಂಬಾರು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಶೇರ್ ಮಾಡ್ತೀನಿ, ಇದು ನಮ್ಮಮ್ಮ ಮಾಡೋದು ಯೂಶ್ವಲಿ ಇದೆಲ್ಲ. ಸೊ ನೋಡೋಣ, ಬಟ್ ಟೇಸ್ಟಿಯಾಗಿರುತ್ತೆ, ಮಸ್ತಾಗಿರುತ್ತೆ. ನಮ್ಮಮ್ಮ ಇಲ್ಲಿ ಬಂದಾಗ ಮಾಡಿದರು, ಕೇಳಿದೆ ಯಾವ ಥರ ಮಾಡೋದಂತ. ಇದಕ್ಕೂ ಮುಂಚೆ ನಾನು ಒಂದ್ಸರಿ ಟ್ರೈ ಮಾಡಿದ್ದೆ, ಇಷ್ಟ ಆಯಿತು. ಸೊ ಅವಾಗೇನು ತೋರಿಸಿಲ್ಲ, ಫಸ್ಟ್ ಟೈಮ್ ಅಲ್ವಾ ಅಂತ. ಸೊ ಚೆನ್ನಾಗಿ ಬಂದಿತ್ತು ಅಂದ್ಬಿಟ್ಟು ಇವಾಗ ಮತ್ತೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹೇಳಿದ್ನಲ್ಲ, ಕಾಳಿದೆ, ಮೊಳಕೆ ಬಂದಿದೆ ಚೆನ್ನಾಗಿ. ಫಸ್ಟ್ ಇದನ್ನು ವಿಜಿಲ್ ಹೊಡ್ಸ್ಕೊಬಿಡ್ತೀನಿ. ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕಿದ್ರು ಆ ಕಟ್ಟಿಂದ ಸಾಂಬಾರು ಮಾಡೋಣ ಅಂತ ಸ್ವಲ್ಪ ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಇದನ್ನು ವಿಜಿಲ್ ಹೊಡ್ಸ್ಕೊತೀನಿ. ಇಷ್ಟು ನೀರು ಹಾಕ್ಕೊಂಡಿದ್ದೀನಿ, ಹಾಫ್ ಇಷ್ಟುವರೆಗೂ. ಸೊ ಇವಾಗ ಇದು 5 to 6 whistles ಬರಬೇಕು. ಸೊ ಯಾನ ಮಲ್ಕೊಂಡಿದ್ಲಲ್ವಾ, ಸೊ ಅದಕ್ಕೆ ಆರಾಮಾಗುತ್ತೆ ಅಡುಗೆ. ಅವಳು ಮಲಗಿದ್ರೆ ಹಾಗೆ TV ನೋಡಿಕೊಂಡೆ ಎಲ್ಲ. ಬೆಳ್ಳುಳ್ಳಿ ಬೇಕಿತ್ತು ಅದಕ್ಕೆ. ಒಂದ್ಸರಿ ಮಾಡಿದ್ನಲ್ಲ, ಮರ್ತೋದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಒಂದ್ಸರಿ ಅಮ್ಮ ಕಾಲ್ ಮಾಡಿ ಮತ್ತು ಯಾವ ಥರ ಮಾಡೋದು ಅಂತ ಕೇಳಿದೆ. ಅದು ಯಾವಾಗಲೂ ಮಾಡ್ತಾಯಿದ್ರೆ ನೆನಪಿದ್ಬಿಡುತ್ತೆ ನೆಕ್ಸ್ಟ್ ಏನು ಹಾಕ್ಬೇಕು ಏನು ಅದು ರೆಸಿಪಿ. ಬಟ್ ಒಂದೇ ಸರಿ ಮಾಡಿದ್ದಕ್ಕೆ ಸ್ವಲ್ಪ ನನಗೆ ಕನ್ಫ್ಯೂಷನ್ ಆಗಿತ್ತು ಯಾವ ಥರ ಮಾಡೋದು ಅಂತ. ಕಾಲ್ ಮಾಡಿ ಕೇಳಿದಾಗ ಬೆಳ್ಳುಳ್ಳಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂದರು. ಸೊ ಅದಕ್ಕೆ ಹಾಲಲ್ಲೇ ಕುತ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸುಲಿದು ಇಟ್ಕೋತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಕೊಂಡೆ. ಆಮೇಲೆ ಫಸ್ಟ್ ಅನ್ನಕ್ಕೆ ಇಟ್ಬಿಡೋಣ ಅಂತ ಫಸ್ಟ್ ಅನ್ನಕ್ಕೆ ಇಡ್ತಾ ಇದ್ದೀನಿ. ಇಲ್ಲಾಂದರೆ ಕುಕ್ಕರಲ್ಲೇ ಯೂಸ್ ಮಾಡ್ತಾಯಿದ್ದೆ. ಇದು ಕೂಡ ತೊಗೊಂಬಂದಿದ್ದೀನಿ, ಅದ್ರಲ್ಲಿ ಮಾಡೋಣ ಅಂತ ಮಣ್ಣಿಂದು. ಅದು ಮಾಡೋಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಟೈಮ್ ಅಲ್ಲ ನನಗೆ, ಸ್ವಲ್ಪ ನೋಡೋಣ ಯಾವ ಥರ ಬರುತ್ತೆ ಅಂತ ಅಷ್ಟೇ. ಸೊ ಅದಕ್ಕೆ ಏನೋ ಮಲಗಿದ್ಲು, ಬೇಗ ಬೇಗ ಮಾಡೋಣ ಅಂತ. ಟೈಮ್ ಬೇರೆ ಆಗಿಬಿಟ್ಟಿತ್ತು. Kiran ಕೂಡ ಒಂದೊಂದು ಸರಿ ಆಫೀಸಿಂದ ಬಂದ ತಕ್ಷಣ ಫುಲ್ ಹಸ್ವಾಗ್ಬಿಟ್ಟಿರುತ್ತಲ್ಲ, ಫ್ರೆಶ್ ಅಪ್ ಆಗಿದ ತಕ್ಷಣ ಊಟ ಕೊಟ್ಟರೆ ಅವ್ರಿಗೂ ಆರಾಮಾಗಿ ತಿನ್ಕೋಬೋದು ಅಂತ. ಸೊ ಅಷ್ಟೇ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇದು ಅವಾಗವಾಗ ಯೂಸ್ ಮಾಡ್ತೀನಿ ಕುವಿಂಗ್ಸ್. ಇದು ಎಷ್ಟು ತುಂಬಾ ವರ್ಷ ಆಯಿತು Kiran ಆರ್ಡ್ರ್ ಮಾಡಿದ್ರು, ತೊಗೊಂಬಂದಿದ್ದು ಅವಾಗ.
ಅವಾಗವಾಗ ಯೂಸ್ ಮಾಡ್ತಾಯಿದ್ವಿ. ಕರೆಂಟ್ ಏನಾದರೂ ಇವಾಗ ಗ್ಯಾಸ್ ಇಲ್ಲದೇ ಇರೋ ಟೈಮಲ್ಲಿ ಎಮರ್ಜೆನ್ಸಿಗೆ ಬೇಕಾಗುತ್ತೆ. ಮತ್ತು ಜಾಸ್ತಿ ಕ್ವಾಂಟಿಟಿಲೂ ಮಾಡ್ಬೋದು ಇದರಲ್ಲಿ. ರೈಸ್ ಅಲ್ಲದೆ ಎಲ್ಲ ಥರ ಮಾಡ್ಬೋದು. ಇಡ್ಲಿ ನಾವು ಜಾಸ್ತಿ ಮಾಡ್ತೀವಿ ಇದರಲ್ಲಿ, ಚೆನ್ನಾಗಿರುತ್ತೆ. ಸೊ ಅದಕ್ಕೆ ರೈಸ್ ಇದರಲ್ಲೇ ಇಟ್ಟಿದ್ದೀನಿ. ಎಷ್ಟೊಂದು ಆಪ್ಷನ್ಸ್ ಇದೆ ಏನೇನೆಲ್ಲ ಮಾಡೋದಕ್ಕೆ. ಅದರಲ್ಲಿ ಸೀಲಿಂಗ್ ಮತ್ತು ವೆಂಟಿಂಗ್ ಎಲ್ಲ ಇರುತ್ತೆ, ನೋಡಬೇಕು. ಇಡ್ಲಿ ಮಾಡೋ ಟೈಮಲ್ಲಿ ನಾನು ವೆಂಟಿಂಗ್ ಮಾಡಿಬಿಟ್ಟು ಮಾಡ್ತೀನಿ. ಇಲ್ಲಾಂದರೆ ನಾರ್ಮಲಿ ಬೇರೆ ಐಟಮ್ಸ್ ಎಲ್ಲ ಮಾಡಬೇಕಾದ್ರೆ ಸೀಲ್ ಮಾಡಿ ಸೇಮ್ ಹೆಂಗೆ ಕುಕ್ಕರ್ ಪ್ರೆಷರ್ ಹೋಗುತ್ತೆ ಆ ಥರ. ಸೊ ಅಲ್ಲಿ ರೈಸ್ ಕೂಡ ಇಟ್ಟೆ, ರೈಸ್ ರೆಡಿ ಆಗ್ತಿದೆ. ಅಷ್ಟೊತ್ತಿಗೆ ಇದು ಕಾಳ್ದು ಮೊಳಕೆ ಕಾಳ್ದದು ವಿಷಲ್ ಹೊಡ್ಸಿದೆ, ಒಂದು 5 ವಿಷಲ್ ಹೊಡ್ಸಿದ್ದೀನಿ. ಸೊ ಅದು ಕಟ್ಟು ಕೂಡ ನಾವು ಸಾಂಬಾರು ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ಇದು ರೆಸಿಪಿ. ನಂಗಂತೂ ಸಖತ್ ಇಷ್ಟ ಆಯಿತು, ಕಿರಣ್ಗೂ ಇಷ್ಟ ಆಯಿತು ತುಂಬ. ಮತ್ತು ಇದು ಹೆಲ್ತಿಗೂ ಒಳ್ಳೆಯದು ಕೂಡ. ಇದು horse gram ತಿನ್ನೋದ್ರಿಂದ ತುಂಬ ಎನರ್ಜಿ ಬರುತ್ತೆ, ಮತ್ತು ಹೆಲ್ತಿಗೂ ಒಳ್ಳೇದು ಅಂದ್ಬಿಟ್ಟು ಇದನ್ನು ನಾನು 2 ಡೇಸ್ ಆವಾಗ ಮುಂಚೆನೇ ನೆನೆಸ್ಬೇಕು. ಮೊಳಕೆ ಬಂದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ 2 ಡೇಸ್ ಮುಂಚೆನೇ ನೆನೆಸಿದ್ದೆ. ಸಖತ್ ಮೊಳಕೆ ಬಂದಿದೆ. ನಾನೇನು ಬಟ್ಟೆಯಲ್ಲಿ ಕಟ್ಬಿಟ್ಟು ಆ ಥರ ಮೊಳಕೆ ಬರೋದು ಬಾಕ್ಸ್ ಎಲ್ಲ ಏನೇನೋ ಬರುತ್ತಲ್ಲ ಆ ಥರ ಎಲ್ಲ ಏನೂ ಮಾಡಿಲ್ಲ. ಜಸ್ಟ್ ಹಂಗೆ ಬಾಕ್ಸಲ್ಲೇ ಒಂದು ಬೌಲಲ್ಲೇ ಹಾಕಿ ಕ್ಯಾಪ್ ಮುಚ್ಚಿಟ್ಟಿದ್ದೆ. ಅಷ್ಟಕ್ಕೇ ಅಷ್ಟು ಚೆನ್ನಾಗಿ ಬಂದಿದೆ ಮೊಳಕೆ. ಸೊ ಕಾಳು ಮತ್ತು ಕಟ್ಟನ್ನು ಸಪ್ರೇಟ್ ಮಾಡಿಕೊಂಡೆ. ಅದಾದಮೇಲೆ ಫಸ್ಟ್ ನಾನು ಪಲ್ಯ ಮಾಡ್ಕೊಂಬರೋಣ, ಕಾಳ್ದು ಪಲ್ಯ ಮಾಡ್ಕೊಂಬರೋಣ ಅಂತ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಒಂದು ರೆಡ್ ಚಿಲ್ಲಿ, ಆಮೇಲೆ ಸ್ವಲ್ಪ ಜೀರಿಗೆ, ಕರಿಬೇವು. ಈ ಕರಿಬೇವು ನಾವು ಒಣಗಿಸಿರೋದನ್ನೇ ಹಾಕೋದು, ಹಂಗೆ ತೊಗೊಂಬಂದಿಟ್ಟರು ಹಾಳಾಗ್ಬಿಡುತ್ತೆ ಅದು. ಅದಕ್ಕೆ ಒಣಗಿಸಿ ಇಟ್ಕೊಂಡ್ಬಿಡ್ತೀನಿ ಒಂದು ಡಬ್ಬಕ್ಕೆ ಹಾಕಿ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಸುಲಿದಿಟ್ಟಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಆನಿಯನ್ ಕಟ್ ಮಾಡಿದ್ದೆ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇದಕ್ಕೆ ಮೇನ್ ಟೇಸ್ಟ್ ಕೊಡೋದಂದರೆ ಇದೇ ಕಸೂರಿ ಮೇಥಿ ಬರುತ್ತಲ್ಲ, ಮೆಂತ್ಯ ಸೊಪ್ಪಿದ್ರೂ ಅದನ್ನು ಹಾಕ್ಕೋಬೋದು. ಬಟ್ ಕಸೂರಿ ಮೇಥಿ ಸಖತ್ ಗಮ್ ಅಂತ ಚೆನ್ನಾಗಿ ಬರುತ್ತೆ. ಮೆಂತ್ಯ ಸೊಪ್ಪು ಇರಲಿಲ್ಲ, ಸೊ ಅದಕ್ಕೆ ಅದನ್ನೇ ಆ್ಯಡ್ ಮಾಡಿಕೊಂಡೆ. ಅದಾದಮೇಲೆ ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಅದು ರಾ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ನಾನು ಖಾರ ಪುಡಿ ಹಾಕಿದ್ದೀನಿ. ಸ್ವಲ್ಪನೇ ಹಾಕಿರೋದು, ಯಾಕಂದರೆ ಯಾರಿಗೂ ಇದನ್ನೇ ತಿನ್ನಿಸ್ತೀನಲ್ವ ಅಂತ. ಸೊ ಅದಾದಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಆಮೇಲೆ ಸ್ವಲ್ಪ ಹುಣಸೆ ಹಣ್ಣು ಕೂಡ ಹಾಕಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಸ್ಮೆಲ್ ಹೋಗೋವರೆಗೂ. ಅದು ಸಖತ್ತಾಗಿರುತ್ತೆ. ಸೊ ಕಾಳು ಕೂಡ ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಸ್ವಲ್ಪ ಎತ್ತಿಟ್ಟು ಹಾಕ್ತಾಯಿದ್ದೀನಿ, ಯಾಕಂದರೆ ಸಾಂಬಾರಿಗೆ ಸ್ವಲ್ಪ ಹಾಕಬೇಕು ಅಂತ ಸ್ವಲ್ಪ ಎತ್ತಿಟ್ಟು ಮಿಕ್ಕಿದ್ದೆಲ್ಲ ಇದಕ್ಕೆ ಪಲ್ಯಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುಕ್ ಮಾಡಿದ್ರೆ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ಕಟ್ಟು ತೆಗೆದಿದ್ವಲ್ಲ ಅದ್ರದ್ದು ಸಾಂಬಾರು ಕೂಡ ಮಾಡ್ಕೊಂಬರೋಣ. ಇದೇನಿಲ್ಲ, ತುಂಬಾ ಈಸಿ. ಇದಕ್ಕೆ ಅದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಅದೇ ಥರ ಮತ್ತು ಒಗ್ಗರಣೆ ಕೊಡೋದು ಸಾಸಿವೆ, ಜೀರಿಗೆ ಮತ್ತು ಒಂದು ಮೆಣಸಿನ್ಕಾಯಿ ರೆಡ್ ಚಿಲ್ಲಿದು ಹಾಕ್ತಾಯಿದ್ದೀನಿ. ಆಲ್ರೆಡಿ ಕರಿಬೇವು ಅದಕ್ಕೆ ಹಾಕಿದ್ನಲ್ಲ ಅಂತ ಮತ್ತೆ ಜಾಸ್ತಿ ಜಾಸ್ತಿ ಕರಿಬೇವು ಸಿಕ್ಬಿಟ್ರೆ ಕಿರಣ್ಗಂತೂ ಇರಿಟೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಅಲ್ಲಿ ಹಾಕಿದ್ನಲ್ಲ ಅಂತ ಮತ್ತೆ ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಜಸ್ಟ್ ಅದಷ್ಟೇ ಹಾಕ್ಬಿಟ್ಟು ಸ್ವಲ್ಪ ಇದು ಹಾಕಿದ ತಕ್ಷಣ ಇಮಿಡಿಯೇಟಾಗಿ ಹುಣ್ಸೆಹಣ್ಣು ಹಾಕಬೇಕು. ಅದೊಂದು ಕ್ಲಿಪ್ ಮಿಸ್ ಆಯಿತು. ಹುಣ್ಸೆಹಣ್ಣು ಹಾಕಬೇಕಾದ್ರೆ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ಫುಲ್ ಸಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹುಣ್ಸೆಹಣ್ಣು ಆ್ಯಡ್ ಮಾಡಿದೆ, ಹಂಗೆ ಈ ಕಡೆ ಪಲ್ಯ ಕೂಡ ರೆಡಿ ಆಗ್ತಾಯಿತ್ತು, ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಸೊ ಅದಾದಮೇಲೆ ಹುಣ್ಸೆಹಣ್ಣು ಹಾಕಿದ ತಕ್ಷಣ ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪು,
ಆಮೇಲೆ ಸ್ವಲ್ಪ ಸಾಂಬಾರು ಪೌಡರ್ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಹಾಕ್ತಾ ಇರೋದು, ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಂಬಾರು ಪೌಡರ್ ಹಾಕಿದ್ರೆ. ಸೊ ಸಾಂಬಾರು ಪೌಡರ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಯಿಲ್ ಸಪ್ರೇಟ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಕುಕ್ ಆಗಬೇಕು. ಇದು ಮಾತ್ರ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕಿದ್ದೀನಿ. ಸೊ ಪಲ್ಯ ಕೂಡ ರೆಡಿ ಆಯಿತು. ಈ ಕಡೆ ಆಲ್ರೆಡಿ ಗಮ್ ಅಂತಾಯಿತು ಮನೆಯೆಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಇದು ನಾನು ಲಾಸ್ಟ್ ಟೈಮ್ ಮಾಡಿದಾಗ ನಮ್ಮ ಪಕ್ಕದ ಮನೆಯವ್ರಿಗೂ ಕೊಟ್ಟಿದ್ದೆ, ಅವ್ರಿಗೂ ತುಂಬ ಇಷ್ಟ ಆಗಿತ್ತಿದ್ದು. ಸೊ ಇಲ್ಲಿ ಪಲ್ಯ ರೆಡಿ ಆಯಿತು. ಇದು ಆಯಿಲ್ ಕೂಡ ಸಪ್ರೇಟ್ ಆಗಿದೆ. ಜಾಸ್ತಿ ಹೊತ್ತೇನಿಲ್ಲ, ಒಂದು 2-3 ಮಿನಿಟ್ಸಲ್ಲಿ ಸಪ್ರೇಟ್ ಆಗಿಬಿಟ್ಟಿದೆ ಆಯಿಲ್. ಆವಾಗ ಸ್ವಲ್ಪ ನಾನು ಕಾಳು ಎತ್ತಿಟ್ಕೊಂಡಿದ್ದೆ ಸಪ್ರೇಟಾಗಿ ಅಂತ ಹೇಳಿದ್ನಲ್ಲ, ಸ್ವಲ್ಪನೇ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಕಾಳು ಸ್ವಲ್ಪ ಹೊತ್ತು ಒಂದು 2 ಮಿನಿಟ್ಸ್ ಹಂಗೆ ಸ್ವಲ್ಪ ಫ್ರೈ ಮಾಡ್ತೀನಿ. ಅದಾದಮೇಲೆ ಕಟ್ಟು ಏನಿದೆ ತೆಗ್ದಿರೋದು ಆ ಕಟ್ನೆಲ್ಲ ಇದಕ್ಕೆ ಆ್ಯಡ್ ಮಾಡಿ ಮತ್ತು ಒಂದು 2 to 3 minutes ಹಂಗೆ ಕುಕ್ ಮಾಡಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಈ ಕಾಳಿಂದ ಪಲ್ಯನೂ ಆಗುತ್ತೆ, ಸಾಂಬಾರು ರೆಡಿ ಆಗುತ್ತೆ. ಪಲ್ಯ ಮಾಡ್ಕೊಂಬಿಟ್ಟು ಚಪಾತಿ ಇಲ್ಲ ರೊಟ್ಟಿನೂ ಮಾಡ್ಕೋಬೋದು, ಮತ್ತು ಕಟ್ಟು ಏನು ವೇಸ್ಟ್ ಆಗಲ್ಲ, ಸಾಂಬಾರು ಕೂಡ ಮಾಡ್ಕೋಬೋದು. ಆ ಕಡೆ ಅನ್ನ ಕೂಡ ರೆಡಿ ಆಯಿತು. ಸೊ ಊಟ ಎಲ್ಲ ರೆಡಿ ಆಯಿತು. ಅಷ್ಟೊತ್ತಿಗೆ Kiran ಬಂದರು.
ಬಂದಾ? ಏನು ತೊಗೊಂಡೆ? ಹೇ, ಖಡಕ್ ರೊಟ್ಟಿ ಯಾರು ಕೊಟ್ಟರು? ಹೂವ ಖಡಕ್ ರೊಟ್ಟಿ ಯಾರು ಕೊಟ್ಟರು?
ಅಲ್ಲಿ ಕುತ್ಕೊಂಡು ತಗೊಳ್ರಿ ತಗೊಳ್ರಿ ಅಂತ ಕೊಡ್ತಾರೆ.
ಹೇಳಿ, ಯಾರು ಕೊಟ್ಟರು?
ತಗೊಂಬಂದೆ. ಯಾರು ಕೊಡ್ತಾರೆ? ಯಾರಾದರೂ ಕೊಡ್ತಾರೆ.
ಎಲ್ಲಿ ಮಾರ್ತಾ ಇದ್ರಾ ಖಡಕ್ ರೊಟ್ಟಿ?
ಹ್ಞೂ, ಯಾರಾದರೂ ಕೊಡ್ತಾರೆ.
ಯಾವತ್ತು ತರ್ತಾರೋ ಸಡನ್ ಸರ್ಪ್ರೈಸ್. ಯಾವಾಗಲೂ ಕುರ್ಕುಲ್ ತಿಂಡೆ ತರ್ತಿದ್ದಲ್ಲ, ಚಿಪ್ಸು, ಚಾಕ್ಲೇಟು, ಕೇಕು. ಸೊ ಇದು ಫಾರ್ the first time ಖಡಕ್ ಜೋಳದ ರೊಟ್ಟಿ ತಂದು ಬಿಟ್ಟಿಯಲ್ಲ, ಅದಕ್ಕೆ ಮಸ್ತ್ ಟೈಮಿಂಗ್ ನೋಡಿ ನಿಂದು. ರೊಟ್ಟಿ ತಂದು ನಾನಿಲ್ಲಿ ಮಸ್ತ್ ಇದು ಮಾಡಿದ್ದೀನಿ, ಕಾಳು ಸಾಂಬಾರು, ಅದು ಪಲ್ಯ, ಮತ್ತು ಈ ಕಡೆ ಸಾಂಬಾರು ಕೂಡ ರೆಡಿ.
ಇಲ್ಲೇ ಕಡಲೆಕಾಯಿ ಬೀಜ.
ಕರೆಕ್ಟ್ Kiran ಬರೋಕ್ಕೇನೆ ಎಲ್ಲ ರೆಡಿ ಆಯಿತು. ಏನೋ ಅಲ್ಲಿ ಆಟ ಆಡ್ತಿದ್ದಾಳೆ, ಎಲ್ಲ ಅವಳಿದ್ದಿದ್ರೆ ಇಲ್ಲಿ ಕುದಿಸ್ಕೊಂಡು ಮಾಡ್ಬೋದಿತ್ತು, ಬಟ್ ಸ್ವಲ್ಪ ಟೈಮ್ ತೊಗೊತಾ ಇತ್ತು. ಲಲ್ಲಿ ಜೋಶ್ನ ಎಲ್ಲ ಬಂದಿದ್ರಲ್ಲ, ಸೊ ಅವ್ರು ಕರ್ಕೊಂಡು ಹೋದ್ರು ನಾನು ಅಡುಗೆ ಮಾಡೋಕ್ಕೆ ಹೆಲ್ಪ್ ಆಗಲಿ ಅಂತ. ಸೊ ಅವಳು ಅಲ್ಲೇ ಆಟ ಆಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ನಾನು ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಮಾಡಿದ್ದು ನಾನು ರೊಟ್ಟಿ ಇತ್ತಲ್ಲ ಮೂರಿದೆ, ತಿನ್ಬೋದು. ಹೇಗಿದ್ರು Kiran ಕೂಡ ಯಾವತ್ತು ತರದಿರೋ ಸಜ್ಜಿ ರೊಟ್ಟಿ ಕೂಡ ತೊಗೊಂಬಂದ್ಬಿಟ್ಟಿದ್ದಾರೆ. ಸಾರಿ, ಜೋಳದ ರೊಟ್ಟಿ ತಂದಿದ್ದಾರೆ, ಖಡಕ್ ರೊಟ್ಟಿ ಇದು ಇದೆ. ಅನ್ನ ಕೂಡ ರೆಡಿ ಆಗಿದೆ. ಕೀಪ್ ವಾಮ್ ಅಂದರೆ ಬಿಸಿಯಲ್ಲಿ ಇದೆ ಇನ್ನು. ಯಾವಾಗ ಬೇಕು ಅವಾಗ ತಿಂದ್ರೆ, ಯಾವಾಗ ಬಿಟ್ಟು ತಿಂದ್ರೂ ಬಿಸಿನೇ ಇರುತ್ತೆ, ಯಾಕಂದರೆ ಕೀಪ್ ವಾಮಲ್ಲಿ ಇರುತ್ತಲ್ಲ ಇದು. ಸೊ ಇದರಲ್ಲಿ ಅನ್ನ ರೆಡಿ ಆಗಿದೆ. ಇದು ಅವಾಗವಾಗ ಯೂಸ್ ಮಾಡ್ತೀನಿ ಅಷ್ಟೇ, ಯಾವಾಗೂ ಯೂಸ್ ಮಾಡಲ್ಲ. ಜಾಸ್ತಿ ಸ್ಟವ್ ಮೇಲೇ ಮಾಡೋದು. ಅದು ಯಾವಾಗೋ ಅಪರೂಪಕ್ಕೆ ಇದು ಯೂಸ್ ಮಾಡೋದಷ್ಟೇ. ಸೊ ಊಟ ಎಲ್ಲ ರೆಡಿ ಇದೆ, ಮಸ್ತ್ ಊಟ ಮಾಡೋದು. ನಾನು ಅದಕ್ಕೂ ಮುಂಚೆ ಕರ್ಕೊಂಬರ್ಬೇಕು. ಹೇಗಿತ್ತು ಡೇ? ಟೈರಿಂಗ್.
ಫುಲ್ ಸುಸ್ತಾಗ್ಬಿಟ್ಟಿದೆಯಲ್ಲ, ಬೆಳಿಗ್ಗೆ ಹೋದರೆ ರಾತ್ರಿ ಮೀಟಿಂಗ್ಸ್ ಎಲ್ಲ ಇತ್ತಾ? ನಾನು ಮಾಡಿದ್ದೀನಿ ಅಡುಗೆ, ಇದು ಇಷ್ಟ ಆಗುತ್ತಾ? ಇದಕ್ಕೂ ಮುಂಚೆ ಒನ್ ಟೈಮ್ ಮಾಡಿದ್ನಲ್ಲ ಕಾಳು, ಚೆನ್ನಾಗಿತ್ತಲ್ಲ?
ಫುಲ್ ಗಮ್ ಅಂತಿದೆ.
ಹಾಂ, ಇನ್ನೊಂದ್ಸರಿ ಹೇಳು, ಜೋರಾಗಿ ಹೇಳು. ಗಮ್ ಅಂತಿದ್ಯಾ? ಆಲ್ರೆಡಿ ಒಂದ್ಸರಿ ಮಾಡಿದ್ನಲ್ಲ, ಇಷ್ಟ ಆಯಿತು ಕಿರಣ್ಗೆ ಅಂತ ಮಾಡೋದು. ಒಂದ್ಸರಿ ಮಾಡ್ತೀನಿ, ಕಿರಣ್ ಹ್ಞೂ ಅಂದರೆ ಮತ್ತೆ ಮಾಡೋದು, ಇಲ್ಲಾಂದರೆ ಆ ರೆಸಿಪಿನ ನನ್ನ ಮೈಂಡಿಂದ ಡಿಲೀಟ್. ಅವ್ರು ಹ್ಞೂ ಅಂದರೆ ಮತ್ತೆ ಮಾಡ್ತೀನಿ. ಸೊ ಇವತ್ತು ಕೋಇನ್ಸಿಡೆನ್ಸ್ ನೋಡ್ರಿ, ಮಸ್ತ್ ರೊಟ್ಟಿ ತಂದಾರ, ಅದ್ರ ಜೊತೆ ಚೆನ್ನಾಗಿರುತ್ತೆ ಕಾಳು ಜೊತೆ ರೊಟ್ಟಿ. ನಾನು ಕೂಡ ಮಾಡಿದ್ದೀನಿ ಮಿನಿ ರೊಟ್ಟಿ, ಈಟಿಟೇ ಮಾಡಿದ್ದೀನಿ, ಸಣ್ಣ ಸಣ್ಣದು ಏನಾಗಿ ಮಾಡಿದ್ದೆ. ಸೊ ಹಂಗೆ ಒಂದು 4-5 ಮಾಡಿದ್ದೆ, ಅದು ಕೂಡ ಇದೆ. ಸರಿ, ಊಟ ಮಾಡ್ತೀಯಾ, ಡ್ರೆಸ್ ಚೇಂಜ್ ಮಾಡ್ತೀಯಾ? ಓಕೆ, ಡ್ರೆಸ್ ಚೇಂಜ್ ಮಾಡ್ಕೊಂಬ, ನಾನು ಏನು ಕರ್ಕೊಂಬರ್ತೀನಿ. ಏನ ಅಂತರೂ ಬರದೇ ಎಲ್ಲ ಕೂಗಿದ್ರು, ಅಲ್ಲೇ ಸೆಟ್ಲು. ಕಿರಣ್ ನೋಡಿ ಬಂದ ತಕ್ಷಣ ವ್ಲಾಗ್ ನೋಡ್ತಾ ಇದ್ದಾರೆ.
ಇದು ಹಾಕಿದೆ.
ಇವಾಗ ಕಮೆಂಟ್ ನೋಡ್ದಾ? ಎಲ್ಲ ಹುಡುಗಿರು ಡ್ರೀಮ್ ಕಿರಣ್ ಅವ್ರ ಥರ ಇರಬೇಕು ಹಸ್ಬೆಂಡು ಅಂತ ಕಮೆಂಟ್ ಮಾಡಿದ್ರು. ನಿಜ, ನಾನು ಒಪ್ಕೋತೀನಿ.
ಹಾಯ್, ಹಲೋ, ನಮಸ್ಕಾರ. Welcome back to Deepa Kiran's channel. So ಇವತ್ತು
ಅವಳು ದೀಪ ಹೋದ್ಲು ಹಾಲು ತೊಗೊಂಬರಕ್ಕೆ ಇವಾಗ.
ಏನಾಯ್ತಿದ್ರೆ ಓಡ್ಕೊಂಡು ಹೋಗ್ತಿದ್ಲ ಅವಳು ಹಾಕ್ಸ್ಕೊಳಕ್ಕೆ. ನೋಡಿ ಇವತ್ತು ಎಷ್ಟು 8:30 ಆಗಿದೆ, ಇನ್ನೂ 8:30 ಆಗಿಲ್ಲ, 8:15ಗೆ ಬಂದ್ಬಿಟ್ಟಿದ್ದಾರೆ. ಒಂದೊಂದ್ಸರಿ ನಿನ್ನೆ ಬಂದೇ ಇಲ್ಲ, ಇವತ್ತು ಬಂದಿದ್ದಾರೆ. ಎಷ್ಟು ಕರೀತಾ ಇದ್ದಾರೆ ಆಂಟಿ ಇದು. ನಾನು ಇಲ್ಲೆಲ್ಲ ಮಾಡಿಟ್ಕೊಂಡೆ, ಜಸ್ಟ್ ಆಂಟಿ ಎದುರುಗಡೆ ಬಂದು ಮುದ್ದೆ ಕೊಟ್ಟರು. ಅವ್ರಿಗೂ ಮುದ್ದೆ ಬರಲ್ಲ, ಅಜ್ಜಿ ಬಂದಿದ್ದಾರೆ ಮನೆಗೆ. ಸೊ ಅವ್ರು ಹೇಳ್ಕೊಡ್ತಿದ್ದೀನಿ ಅಂದ್ಬಿಟ್ಟು ಕಲಿತಾ ಇದ್ದಾರೆ ಅಂತ ಮಾಡಿದ್ದಾರೆ. ಮುದ್ದೆ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ. ಮತ್ತು ಇದು ಸಾಂಬಾರು, ಇದು ಏನು ಸಾಂಬಾರು ಅಂತ ಗೊತ್ತಿಲ್ಲ. ಮುದ್ದೆ ಜೊತೆ ಒಂದು ಸಾಂಬಾರಿದೆ, ಕೊಟ್ಬಿಟ್ಟು ಬರೋಣ. ಅಪ್ಪ ಮಗಳು ನೋಡಿ ಬಂದ್ಲು, ಇಷ್ಟೊತ್ತು ಅಲ್ಲೇ ಆಟ ಆಡ್ತಿದ್ಲು, ಬಂದು
ಏನು ತಂದ್ಲಮ್ಮ
ಇಬ್ಬರು ಸೇರಿ ವ್ಲಾಗ್ ನೋಡ್ತಾ ಇದ್ದಾರೆ.
ಚಿಟ್ಟಿ?
ಯಾರದು? ಪಪ್ಪನಾ? ನೋಡಿ ಹೆಂಗ್ ನೋಡ್ತಾಳೆ. ಏನ ಬಂದಿದ್ದಾಳೆ, ಫಸ್ಟ್ ಅವಳಿಗೆ ತಿನ್ನಿಸ್ಬಿಡ್ತೀನಿ, ಆಮೇಲೆ ನಾವು ತಿನ್ಕೋಬೋದು. ಅವಳು ಅಷ್ಟು ಇಷ್ಟೊತ್ತು ಆಟ ಆಡಿ ಬಂದಿದ್ದಾಳೆ, ಏನು ಕತೆ ತಿಂತಾಳೆ ಇಲ್ಲ. ಇವಾಗ ನಂಗೆ ದೊಡ್ಡ ಟಾಸ್ಕ್ ತಿನ್ಸೋದು. ಸೊ ಬೇಗ ಬೇಗ ಅವಳಿಗಿದೆ ತಿನ್ನಿಸ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ.
ಅನ್ನ ಬಿಸಿ ಬಿಸಿ ಇದ್ದಾಗೆ ಕಲಿಸ್ಬಿಟ್ರೆ ಫುಲ್ ಸ್ವಲ್ಪ ನೀಟಾಗಿ ಸಾಫ್ಟಾಗಿ ಆಗಿಬಿಡುತ್ತೆ, ಅವಳಿಗೂ ತಿನ್ನೋಕೆ ಈಸಿ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಅನ್ನ ಮತ್ತು ತುಪ್ಪ ಬರ ಆ್ಯಡ್ ಮಾಡ್ತಾಯಿದ್ದೀನಿ.
ದೀಪಾ ಎಲ್ಲಿಗೆ?
ಅನ್ನ ಮೇಲೆ ಹಾಯ್ ಮಾಡು ಮತ್ತೆ. ಎಲ್ಲ ಫ್ಲೋರ್ ಕೆಳಗಿಂದ ಮೇಲೆ ಮೇಲೆ ಕೆಳಗೆ ಓಡಾಡ್ತಿದ್ದಾಳೆ. ಫ್ಲೋರ್ಗೊಂದು ಡಿಫ್ರೆಂಟ್ ಡಿಫ್ರೆಂಟ್ ವೆಹಿಕಲ್ಸ್ ಇದ್ದಾವೆ, ಸೈಕಲ್ಸು ಅದು ಇದು ಎಲ್ಲ ಫ್ಲೋರಲ್ಲಿ ಮಕ್ಕಳಿದಾರಲ್ಲ. ಇಲ್ಲೇ ನಮ್ಮ ಫ್ಲೋರಲ್ಲೇ ಒಂದು ನಾಲ್ಕಿದೆ, ಅಲ್ಲೊಂದಿಷ್ಟು ಹೋಗಿದ್ವಿ. ಎಷ್ಟೊಂದಿತ್ತು ನಮ್ಮ ಸೈಕಲ್, ಬಾಲು ಇತ್ತು ತಾನೇ, ತೊಗೊಂಬರೋಣ. ಅದೆಲ್ಲ ನೋಡಿ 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 ಪಪ್ಪ ನೋಡಲ್ಲಿ ಕಾಯ್ತಾ ಇದ್ದಾರೆ ಪಾಪ. ನೀನು ತಿಂದ್ರೆ ನಾವು ತಿನ್ಬೋದಲ್ಲ.
ಹಾಯ್ ಮಾಡು.
ಮೀಮಿ ಮೀಮಿ ಜೇನುಳ ಬಂತು.
ಜೇನು
ನಾ ಹೇಳಿದ್ನಲ್ಲ ಜೇನು ಕಟ್ಟಿತ್ತಂತ.
ಸರಿ.
ಅಮ್ಮ ಮೀಮಿ ಮೀಮಿ, ಈ ಲಿಯಾನೇ ಹೇಳಿದ್ದು ನೋಡಿ ಮೀಮಿ ಅಂತ. ಪಪ್ಪ ಓಡ್ತಿದ್ದಾರೆ. ಕ್ಲೋಸ್ ಮಾಡು, ಕ್ಲೋಸ್ ಮಾಡು, ಮೀಮಿ ಬಂತು, ಕ್ಲೋಸ್ ಮಾಡು ಬೇಗ ಬೇಗ, ಕ್ಲೋಸ್ ಕ್ಲೋಸ್. ಎಲ್ಲಿದೆ ಅಮ್ಮ ಮೀಮಿ?
ಸೊ ಅವಳಿಗೆ ತಿನ್ನಿಸಿದ್ದಾಯಿತು. ಅವಳದು ತಿನ್ಸಾಗಿದ ತಕ್ಷಣ ಅವಳು ಆಟ ಆಡೋಕ್ಕಲ್ಲಿ ಹೋದ್ಲು ಮತ್ತೆ. ಸೊ ಆರಾಮಾಗಿ ನಾವು ಕುತ್ಕೊಂಡು ತಿನ್ಬೋದು. ಇವತ್ತಂತೂ ಜಾಸ್ತಿ ವೆರೈಟೀಸೇ ಇದೆ. ಮುದ್ದೆ ಬೇರೆ ಕೊಟ್ಟರು, ಸಾಂಬಾರು ಕೊಟ್ಟರು, ನಾನು ಬೇರೆ ಅಷ್ಟೊಂದು ಮಾಡಿದ್ದೆ. ಸೊ ಮಸ್ತಾಗಿತ್ತು ಊಟ ಮಾತ್ರ, ಚೆನ್ನಾಗಿ ತಿನ್ಕೊಂಡ್ವಿ. ಅವಳಲ್ಲಿ ಆಟ ಆಡ್ತಾ ಇದ್ದಾಳೆ. ಇಲ್ಲೇನಾದರೂ ಇದ್ಬಿಟ್ರೆ ಏನಾದರೂ ಈ ಥರ ಎಲ್ಲ ಸಾಮಾನು ಅಡುಗೆದು ಇಟ್ಕೊಂಡು ಕುಂದ್ರಂಗೆ ಎಲ್ಲ ಆಯಿತು, ಎಲ್ಲ ಕಿತ್ತಾಕ್ಬಿಡ್ತಾಳೆ. ಸೊ ಅವಳು ಬರೋಷ್ಟಿಗೆ ಊಟ ಮುಗಿಸ್ಕೊಂಡ್ವಿ.
ಊಟ ಎಲ್ಲ ಆಯಿತು. ಏನು ತಿಂತಾ ಇದೀಯಾ? ಮಂಡಾಳ? ಬಿದ್ದಿದ್ದೆಲ್ಲ ತಿನ್ನಬಾರ್ದು, ಬಾಯ್ ಕಡೆ. ಇಷ್ಟೊತ್ತು ಆಟ ಆಡ್ತಾ ಇದ್ಲು, ಅಲ್ಲೋಗಿ ಇವಾಗ ಬಂದಿದ್ದಾಳೆ. ನಿಮ್ಮದು ಊಟ ಎಲ್ಲ ಆಯಿತು. ನಾನು ಜಸ್ಟ್ ಬಾಲ್ಕನಿಲಿ ಕುತ್ಕೊಂಡಿದ್ದೀನಿ ಹಿಂಗೆ.
ಸೊ ಮಲ್ಕೊಳ್ಳೋಣ ಅಂತ ಎಲ್ಲ ಹಾಲಲ್ಲಿ ಕುತ್ಕೊಂಡ್ವಿ. ಕಿರಣ್ಗೆ ಸ್ವಲ್ಪ ವರ್ಕ್ ಇತ್ತು, ಅದಕ್ಕೆ ನಾನು ಸ್ವಲ್ಪ ಓದೋದಿದೆ, ವರ್ಕ್ ಮಾಡ್ಕೊಂಡು ಕುತ್ಕೋತೀನಿ, ನೀವು ಮಲ್ಕೊಂಬಿಡಿ, ಒಳಗೆ ಮಲಗಿಸ್ಬಿಡಿ ಅಂತ ಹೇಳಿದ್ರೆ ಅವಳು ಹೋಗ್ಬಿಟ್ಟು ಕಿರಣ್ನ ಹುಡುಕ್ತಾ ಇದ್ದಾಳೆ ನೋಡಿ, ಯಾವ ಥರ ಕಿರಣ್ ಅಂತ ಕರೀತಾಳೆ ನೋಡಿ. ಸೊ ಹೋಗಿ ಹೋಗಿ ಕಿರಣ್ ಪಪ್ಪ ಅಂತ ಕರೀತಾನೆ ಇದ್ಲು. ಆ್ಯಕ್ಚುಲಿ ಅವಳಿಗೂ ಕೂಡ ತುಂಬ ನಿದ್ದೆ ಬಂದಿದೆ, ಟಯರ್ಡ್ ಆಗಿದೆ. ಬಟ್ ಆದರೂ ಏನಂದರೆ ಅವಳಿಗೆ ಕಿರಣ್ ಇರಬೇಕು, ಜೊತೆಗೆ ನಾನು ಇರಬೇಕು. ಆವಾಗಲೇ ಅವಳು ಆರಾಮಾಗಿ ಮಿಡ್ಲಲ್ಲಿ ಮಲ್ಕೋತಾಳೆ. ಇಬ್ಬರಲ್ಲಿ ಒಬ್ಬರಿಲ್ಲ ಅಂದರೆ ಹುಡ್ಕೋ ಸ್ಟಾರ್ಟ್ ಮಾಡ್ತಾಳೆ, ನಾನಿಲ್ಲ ಅಂದ್ರಂತೂ ಅಳಕ್ಕೇ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಎಷ್ಟು ಕ್ಯೂಟ್ ಅನಿಸುತ್ತೆ ಹೋಗಿ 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 ಕರೀತಾ ಇದ್ದಿದ್ದು ಪಪ್ಪ ಪಪ್ಪ ಕಿರಣ್ ಅಂತ. ಸೊ ಕಿರಣ್ ಕೂಡ ಎಷ್ಟೋ ವರ್ಕ್ ಮಾಡ್ಕೊಂಡಿದ್ರು, ಆಮೇಲೆ ನೋಡೋರ್ಗೆ ನೋಡಿ ಆಮೇಲೆ ಸ್ವಲ್ಪ ಹೊತ್ತು ಬಂದು ಅವಳು ಮಲ್ಗೋವರೆಗೂ ಜೊತೆಗಿದ್ದರು. ಸೊ ಅಷ್ಟೇ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತು ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ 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 ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ಲರಿಗೂ thank you so much. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತೆ ಸಿಗೋಣ. ಬಾಯ್ ಬಾಯ್.